ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ಕೋಮು ವೈಷಮ್ಯ ಕೊಲೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಪ್ರತಿಕಾರದ ಕೊಲೆಗಳು ಕೂಡ ನಡೀತಾ ಇದೆ. ನಮ್ಮ ರಾಜ್ಯ ಸರ್ಕಾರ ಈ ಜಿಲ್ಲೆಯ ಶಾಂತಿ ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ವಿಫಲವಾಗಿದೆ. ಈ ರಾಜ್ಯ ಸರ್ಕಾರವನ್ನು ಇಲ್ಲಿಗೆ ಆಡಳಿತಕ್ಕೆ ತಂದದ್ದು ಇಲ್ಲಿನ ಮುಸಲ್ಮಾನರು. ಈ ಮುಸಲ್ಮಾನರಿಗೆ ಪರ್ಯಾಯವಾದಂತಹ ಒಂದು ರಾಜಕೀಯ ಶಕ್ತಿಯನ್ನು ಕೂಡ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಈ ರಾಜ್ಯ ಸರ್ಕಾರವು ಈ ಜಿಲ್ಲೆಯ ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ವಿಫಲವಾಗಿರುವುದಂತಹ ಸತ್ಯ. ನಮ್ಮ ಗೃಹ ಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಯಲ್ಲಿ ಬೀಡು ಬಿಡಬೇಕಾಗಿದೆ. ಅಂದರೆ ಈ ಜಿಲ್ಲೆಯ ವ್ಯವಸ್ಥೆಯನ್ನು ಕಾಪಾಡಬೇಕಾಗಿರೋದು ಇಲ್ಲಿನ ಸರ್ಕಾರವಾಗಿದೆ. ಪ್ರತಿಕಾರದ ಕೊಲೆಗಳು ಕೂಡ ಹೆಚ್ಚಾಗ್ತಾ ಇದೆ. ಇಲ್ಲಿನ ಜನರು ಭಯದಿಂದ ಒಂದು ಜೀವನವನ್ನು ನಡೆಸುವಂತಹ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ ಬಜ್ಪೆಯಲ್ಲಿ ನಡೆದಂತಹ ಕೋಮುದ್ವೇಷದ ಭಾಷಣ, ಈ ಕೊಲೆಗೆ ಮೂಲ ಕಾರಣವೇ ಆ ಬಜ್ಪೆ ಚಲುವಲ್ಲಿ ನಡೆದ ನಡೆಸಿದಂತಹ ಆ ಒಂದು ಉದ್ರೇಕಕಾರಿ ಭಾಷಣ. ಈ ರಾಜ್ಯ ಸರ್ಕಾರ, ನಮ್ಮ ಪೊಲೀಸ್ ಇಲಾಖೆ ಅಂತಹವರನ್ನು ಬಂಧಿಸಬೇಕು. ಈಗಾಗಲೇ ನಾವು ಜಿಲ್ಲಾಧಿಕಾರಿಯನ್ನು ಭೇಟಿ ಮಾಡಿದ್ದೇವೆ, ಡಿ ಜಿ ಮತ್ತು I G P ಅವರನ್ನು ಕೂಡ ಭೇಟಿಯಾಗಿದ್ದೇವೆ. ಅವರೆಲ್ಲರೂ ಕೂಡ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಈ ಕಾನೂನಿನ ಮೇಲೆ ಜನರಿಗೆ ವಿಶ್ವಾಸ ಕಳೆದುಕೊಳ್ಳುವಂತಹ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಈ ಪೊಲೀಸ್ ಇಲಾಖೆಯೊಂದಿಗೆ, ಸರ್ಕಾರದೊಂದಿಗೆ ನಮ್ಮ ಮನವಿ, ಇನ್ನೂ ಈ ಜಿಲ್ಲೆಯಲ್ಲಿ ಪ್ರತಿಕಾರದ ಕೊಲೆಗಳು ನಡೆಯಬಾರದು. ಕೋಮು ದ್ವೇಷದ ಭಾಷಣವನ್ನು ಯಾರು ಮಾಡ್ತಾರೆ, ಆ ಭಾಷಣ ಮಾಡಿದ ತಕ್ಷಣವೇ ಅವರನ್ನು ಜೈಲಿಗೆ ಕಳುಹಿಸಬೇಕು. ಅವರಿಗೆ ಕನಿಷ್ಠ ಐದರಿಂದ ಹತ್ತು ವರ್ಷದವರೆಗೆ ಅವರಿಗೆ ಜೈಲು ಶಿಕ್ಷೆಯನ್ನು ನೀಡಬೇಕು. ಅವರು ನಿರಂತರವಾಗಿ ಅವರ ಕೋಮು ಭಾಷಣವನ್ನು ಮಾಡ್ತಾನೆ ಇರ್ತಾರೆ, ಜನರು ಉದ್ರೇಕಗೊಳ್ತಾರೆ. ಇಲ್ಲಿ ಪ್ರತಿಕಾರದ ಕೊಲೆಗಳು ನಡೀತಾ ಇದೆ. ಯಾರಿಗೆ ನಷ್ಟ ಆಗ್ತಾ ಇದೆ? ಇಲ್ಲಿ ಇಲ್ಲಿ ವಿಧವೆಯರಾಗ್ತಾ ಇದ್ದಾರೆ, ಬಡ ಕುಟುಂಬದ ಮಹಿಳೆಯರು ವಿಧವೆಯರಾಗ್ತಾ ಇದ್ದಾರೆ, ಚಿಕ್ಕ ಮಕ್ಕಳು ಅನಾಥರಾಗ್ತಾ ಇದ್ದಾರೆ. ಇವತ್ತು ನಷ್ಟವಾಗುವುದು ಯಾರಿಗೆ? ಯಾವುದೇ ಧರ್ಮಕ್ಕೂ ಯಾವುದೇ ನಷ್ಟವಿಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೂ ನಷ್ಟವಿಲ್ಲ. ಇವತ್ತು ನಷ್ಟವಾಗಿರೋದು ಒಂದು ಬಡ ಕುಟುಂಬಕ್ಕೆ. ಚಿಕ್ಕ ಮಗು ಆ ಕುಟುಂಬದಲ್ಲಿದೆ, ಅವರ ಮನೆ ಅರ್ಧದಲ್ಲಿ ಕಾಮಗಾರಿಯಾಗಿ ನಿಂತಿದೆ. ಒಂದು ಕುಟುಂಬದ ಆಧಾರ ಸ್ತಂಭವಾಗಿರುವಂತಹ ಒಂದು ಬಡ ಕಾರ್ಮಿಕನನ್ನು ಇವತ್ತು ಒಂದು ಕೇವಲ ಒಂದು ಹೊಯ್ಗೆ ಹಾಕುವ ನೆಪದಲ್ಲಿ ಕರೆಸಿ ಕ್ರೂರವಾಗಿ ಕೊಂದಿದ್ದಾರೆ. ಅಂದರೆ ಈ ರಾಜ್ಯದ ಇಲಾಖೆಯ ಮೇಲೆ ನಮ್ಮ ಭರವಸೆ ಕಳೆದುಕೊಂಡಿದ್ದೇವೆ ನಾವು. ಆದ್ದರಿಂದ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಜನರನ್ನು ರಕ್ಷಿಸಬೇಕಾದಂತಹ ಒಂದು ಏನು ರೆಸ್ಪಾನ್ಸಿಬಿಲಿಟಿ ಏನಿದೆ ಅದು ಈ ಸರ್ಕಾರಕ್ಕಿದೆ. ಸರ್ಕಾರವು ಅದನ್ನು ಆದಷ್ಟು ಬೇಗ ಮಾಡಬೇಕು. ಇನ್ನೂ ಈ ಜಿಲ್ಲೆಯಲ್ಲಿ ಪ್ರತಿಕಾರದ ಕೊಲೆ ನಡೆಯಬಾರದು. ಒಂದು ವೇಳೆ ಪ್ರತಿಕಾರದ ಕೊಲೆಗಳು ನಡೆಯುವುದಾದಲ್ಲಿ ಮುಂದಿನ ಸರ್ಕಾರವು, ಮುಂದಿನ ಆಡಳಿತ ಯಾರ ಕೈಗೆ ನೀಡಬೇಕು ಎಂದು ಇಲ್ಲಿನ ಮುಸಲ್ಮಾನರು ತೀರ್ಮಾನಿಸ್ತಾರೆ. ಸಿನಾನ್ ಸಖಾಫಿ ಅಂತ, ಉಪಾಧ್ಯಕ್ಷರು, S S F Dakshina Kannada West ಜಿಲ್ಲೆ.